ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ಕೆ. ತುಮಕೂರು ಪಾವಗಡ ಸ್ವಾಮಿ ವಿವೇಕಾನಂದ ಸಂಯುಕ್ತ ಗ್ರಾಮೀಣ ಆರೋಗ್ಯ ಕೇಂದ್ರ ಶ್ರೀ ಜಪಾನಂದ ಸ್ವಾಮಿರವರು ತುಮಕೂರಿನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ, ಸಾಮಾಜಿಕ ಜವಾಬ್ದಾರಿಯ 15 ವರ್ಷದ ಮಕ್ಕಳಲ್ಲಿ ಸಂವಹನ ಕೊರತೆ ನೀಗಿಸಲು ಸ್ಕ್ರೀನಿಂಗ್ ಮತ್ತು ನಿರ್ವಹಣೆ ಶಿಬಿರವು ಹಮ್ಮಿಕೊಂಡಿರುವ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಜುಲೈ 27 ಭಾನುವಾರ ಮಧ್ಯಾಹ್ನ 12 ಗಂಟೆಗೆ ನಗರದ ಕೇಂದ್ರ ಗ್ರಂಥಾಲಯದ ಆವರಣದಲ್ಲಿ, ಟೌನ್ ಹಾಲ್ ಎದುರು, ಬಿಎಚ್ ರಸ್ತೆ, ತುಮಕೂರು ಇಲ್ಲಿ ಕಾರ್ಯಕ್ರಮ ನಡೆಯುತ್ತದೆ ಎಂದು ಮಾಧ್ಯಮದವರ ಜೊತೆ ತಮ್ಮ ಅನಿಸಿಕೆ ಮತ್ತು ಕಾರ್ಯಕ್ರಮದ ಬಗ್ಗೆ ವಿಷಯವನ್ನ ಹಂಚಿಕೊಂಡರು. ವರದಿ online TV.
Cornea transplantation ನೋಡಿ, ಹಳ್ಳಿಲಿರೋ ವ್ಯಕ್ತಿಗೆ
ಸರ್, ಕೈ ಒಂಚೂರು ಲೆಫ್ಟಲ್ಲಿ ಇಕ್ಕಳಿ. ಕೈ ಒಂಚೂರು ಓಕೆ.
ಬೆಂಗಳೂರಿನ ಆಸ್ಪತ್ರೆಗೆ ಹೋಗ್ಬೇಕು, ಕಾರ್ನಿಯಾ ಹ್ಯಾಂಡಲ್ ಮಾಡಬೇಕು.
ಅಣ್ಣ, ಕೂತ್ಕೊಳ್ಳ.
ಅಕ್ಷಿಪಟಲ, ಸರಿಯಾದ ಕನ್ನಡ ಅಂದ್ರೆ ಪಾರದರ್ಶಕ ಅಕ್ಷಿಪಟಲ.
ಇಲ್ಲ ಇಲ್ಲ, ಕೂತ್.
ನಾಗರಾಜ್, ಕನ್ನಡ ಪಾರದರ್ಶಕ ಅಕ್ಷಿಪಟಲ ಕಾರ್ನಿಯಾ, ಅದನ್ನ ಗ್ರಾಫ್ಟ್ ಮಾಡಿ ಕಣ್ಣನ್ನ ಮತ್ತೆ ಬರುವಂತ ಸ್ಥಿತಿಗೆ ತೆಗೆದುಕೊಂಡ್ ಬರ್ತೀವಿ. ಬಹುಶಃ ಬೆಂಗಳೂರಲ್ಲಿ 1 ಲಕ್ಷದವರೆಗೆ ಆಗುತ್ತೆ ಆ ಕೆಲಸ, 50,000ದಿಂದ 1 ಲಕ್ಷದವರೆಗೆ ಆಗುತ್ತೆ ಆ ಕೆಲಸ. Swami Vivekananda Integrated Rural Health Centre, Shri Sharadadevi Eye Hospital Research Centre ಇಂದ ಕಾರ್ಯಕ್ರಮನ ಆಯೋಜಿಸಲಾಗಿದೆ.
ಪಾವಗಡದ ಶ್ರೀ ರಾಮಕೃಷ್ಣ ಸೇವಾಶ್ರಮ ನಾವೆಲ್ಲ ನೋಡಿರುವ ಹಾಗೆ ಅನೇಕ ಜನಪರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಅದಕ್ಕೆ ಕುಷ್ಠರೋಗಕ್ಕೆ ಯಾವ್ದಾರ ಸ್ವಾಮೀಜಿಯವರು ಸ್ವತಃ ತಾವೇ ನಿಂತು ಆ ಕುಷ್ಠರೋಗಿಗಳ ಆರೈಕೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ನಮ್ಮ ಪೂಜ್ಯ ಸ್ವಾಮಿ ಜಪಾನ್ಜಿ ಮಹಾರಾಜ್ ಅವರು. ಅವರ ಒಂದು ಸೇವೆ ಅನನ್ಯವಾದದ್ದು. ನಾವಿವತ್ತು ಮಠ ಮಂದಿರಗಳನ್ನು ನಾವು ನೋಡ್ತೇವೆ. ಆ ಮಠಾಧೀಶರು ಯಾವ ರೀತಿ ತಮ್ಮ ಸೇವೆಯನ್ನ ಮಾಡ್ತಾರೆ, ನಮ್ಮ ಪೂಜ್ಯರು ಯಾವ ರೀತಿ ಸೇವೆ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆಲ್ಲ ಗಮನದಲ್ಲಿದೆ. ಈಗ ಕಣ್ಣಿನ ದೋಷ ಇರತಕ್ಕಂತ ಒಂದು ಮಕ್ಕಳಿಗೆ ಇವತ್ತು ಸಾವಿರಾರು ಮಕ್ಕಳಿಗೆ ಕಣ್ಣನ್ನ ನೀಡಿ ಅವರ ದೃಷ್ಟಿದೋಷವನ್ನ ನಿವಾರಣೆ ಮಾಡತಕ್ಕಂಥ ಪೂಜ್ಯರು. ಈ ಎಲ್ಲ ಒಂದು ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ತುಮಕೂರಿನಲ್ಲಿ ನಮ್ಮ ಏನು ಗ್ರಂಥಾಲಯ ಆವರಣದಲ್ಲಿ ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ.
ನಮಸ್ಕಾರ. I'm Rutu Rajan, project coordinator.
Ruturajan.
Rutu Rajan.
ಯಾವ್ದಾದ್ರು ಸ್ಪೆಷಲಿಸ್ಟ್ ಹೇಳಿ.
I'm working as associate professor in audiology at Dr. Chandrasekhar Institute of Speech and Hearing, Bangalore. So project ಬಗ್ಗೆ everybody has spoken about that. I just want to continue in terms of the technicality. So with respect to the disability, the most difficult thing to find out among the disabilities that is there all over is the eye issue, vision issue, and the hearing related issue, because that will not be shown in the scan reports, okay, when the child is born. So there our role starts. So Through this project, already we are going to different hospitals. Now we are making it as a more focused project where we will be screening and doing the rehabilitation. So as Swamiji mentioned, we are not stopping at the level of screening. We are going forward with the identification, correct identification, diagnosis and the rehabilitation. That means we will do the management aspect as well. For any children who comes under the age of 0 to 15 years of age. For the same purpose, we have all the sophisticated equipment that is required for the screening, diagnosis and the management purpose. For example, we have otoacoustic emission ಅಂತ ಹೇಳ್ತೀವಿ, OAE screener and automated ABR.